ಇದು ನಿಮ್ದೊಂದು ಪ್ಲಾನ್ ಇತ್ತು, ಅಂದ್ರೆ ಟ್ರೈಲರ್ ರಿಲೀಸ್ ಮಾಡದೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಈ ಪ್ಲಾನ್ ಬೇರೆ ಒಂದು ಚಿತ್ರತಂಡಕ್ಕೆ ತುಂಬಾ ಪ್ಲಸ್ ಆಯ್ತು. ಈಗ ನಿಮ್ಮ ಪ್ಲಾನ್ ಏನು?
ನಮ್ಮ ಪ್ಲಾನ್ ಬೇರೆಯವರಿಗೆ ಪ್ಲಸ್ ಆಯ್ತಾ?
ಹೌದು ಹೌದು.
ನಾನು ಎಷ್ಟು ಮಾತಾಡಿದೆ ಇವ್ರ ಹತ್ರ ಎಲ್ಲ ಕೂತ್ಕೊಂಡು ವಿಡಿಯೋ ಎಲ್ಲ ಮಾಡಿಸ್ದೆ, ಒಪ್ಲಿಲ್ಲ ಇವರು.
ಈಗ ಏನು, ಈಗ ನಿಮ್ಮ ಪ್ಲಾನ್ ಏನು ಅಂತ?
ಈಗೇನ್ ಬಿಟ್ಬಿಟ್ಟಿದೀವಲ್ಲ ನಾವು, ಟೀಸರ್ ಬಿಟ್ಬಿಟ್ಟಿದೀವಿ. ನೆಕ್ಸ್ಟ್ ಟ್ರೈಲರ್ ಬಿಡ್ಬೇಕು ಇವಾಗ.
ಈಗ ಟ್ರೈಲರ್ ಬಿಡ್ತಾ ಇದ್ದೀರಾ ಹೇಗೆ?
ಹಾ, ಟ್ರೈಲರ್ ಬಿಡ್ತೀವಿ.
ಉಪ್ಪಿ ಸರ್, ಇಲ್ಲಿ ಸರ್, ಇಪ್ಪತ್ತೈದು ವರ್ಷದ ಹಿಂದೆ ಬರೆದಂಥ ಒಂದು ಹಾಡನ್ನು ನಾವು ಈಗ ಡಿಕೋಡ್ ಮಾಡ್ತಾ ಇದ್ದೀವಿ. ಉಪ್ಪಿಗಿಂತ ರುಚಿ ಬೇರೆ ಇಲ್ಲ, ಅದಾದ್ಮೇಲೆ ಏನು ಬರುತ್ತೆ ಅನ್ನೋದು. ಸೊ ಈ ಟೈಟಲ್ ಡಿಕೋಡ್ ಮಾಡಕ್ಕೆ ಇನ್ನು ಎಷ್ಟು ವರ್ಷ ಬೇಕು ನಮ್ಗೆ, ಅಥವಾ ಈಗ ನೀವೇ ಹೇಳ್ಬಿಡ್ತೀರಾ ಅಂತ ಹೇಳಿ?
ನೀವು ಪಿಕ್ಚರ್ ನೋಡ್ತೀರ, ನೀವು ಡಿಕೋಡ್ ಮಾಡ್ಬಿಡ್ತೀರಾ, ಖಂಡಿತ ಮಾಡ್ತೀರಾ.
ಸರ್, ಬರ್ತಡೆಗೆ ಏನಾದ್ರು ನಮ್ಗೆ ಗಿಫ್ಟ್ ಕೊಡಿ ಸರ್, ಏನಾದ್ರು ಹೇಳಿ ಸರ್, you I ಬಗ್ಗೆ, ಟೈಟಲ್ ಬಗ್ಗೆ.
ಇಷ್ಟೆಲ್ಲ ಅವ್ರ ಮ್ಯೂಸಿಕ್, ಅವ್ರ ಆರ್ಟ್, ಇದು ಇವ್ರ ಟೆಕ್ನಾಲಜಿ ಎಲ್ಲ ಮಾತಾಡಿದೀವಿ. ನಿಮ್ಗೇನ್ ಸ್ಟೋರಿ ಹೇಳ್ಬೇಕಾ? ಸೀನ್ ನಂಬರ್ ಒನ್, ನೀವು ಅದು ಸಿನಿಮಾ ನೋಡ್ಬೇಕು. ನೋಡಿದ್ರ ನೋಡಿ ಅಲ್ಲಿ. ಹ್ಮ್, ಅದಕ್ಕೆ ಅವ್ರು ಕೂಗ್ತಾ ಇದ್ದಾರೆ, ನಾ ಹೊರಡ್ತೀನಿ ಈಗ, ಅವ್ರ ಜೊತೆ ಇರ್ತೀನಿ. ಆ
ಥೀಮ್ ಸಾಂಗ್ ಬಗ್ಗೆ ಹೇಳಿ ಸರ್, ಎಲ್ರಿಗೂ ಇಂಟ್ರೆಸ್ಟಿಂಗು. ಯಾರು ಇನ್ಸ್ಪಿರೇಷನ್ ತಗೊಂಡು ಥೀಮ್ ಸಾಂಗ್ ಮಾಡಿದ್ರು?
ಏನ್ ಕೇಳ್ತೀರಾ?
ನೀವು ಹಂಗೆ ಹೇಳಿದಿರಾ, ನಾವ್ ಹಿಂಗೆ ಕೇಳ್ಬೇಕಷ್ಟೇ.
ಸರ್, ಈಗ ಮಾತಾಡ್ತಿರೋದು ನೋಡಿದ್ರೆ ಸರ್, ಉಪ್ಪಿ ಸರ್, ಇಲ್ಲಿ ಈಗ ಮಾತಾಡ್ತಿರೋದು ನೋಡಿದ್ರೆ ಅಕ್ಟೋಬರಿಗೆ ಸಿನಿಮಾ ಬರೋದಿಲ್ಲ ಅನ್ನೋದು ಒಂದು ಸಣ್ಣ ಹಿಂಟ್ ಸಿಗ್ತಿದೆ ನಮ್ಗೆ.
ಹಾ,
ಆ ಬರುತ್ತೆ ಅಲ್ಲ, ಏನ್ ಬರುತ್ತೆ ಅಂತ ಹೇಳಿ, ಸಿನಿಮಾ ಬರುತ್ತಾ ಟ್ರೈಲರ್ ಬರುತ್ತಾ ಸರ್? ಅದ್ರ ಮೊದಲು.
ಡೇಟ್ ಅನೌನ್ಸ್ ಮಾಡ್ಬಿಡಿ ಸರ್ ಇವತ್ತು. ಫ್ಯಾನ್ಸ್ಗೂ ಖುಷಿ ಆಗುತ್ತೆ.
ಹೇಳಿ, ಜೋರಾಗಿ ಹೇಳಿ ಇವರಿಬ್ಬರಿಗೆ. ಇವರು ಇವಾಗ
ಅದಕ್ಕೆ ಸರ್ ಇವತ್ತಿದೆ what a day sir, ಹೇಳಿ ಸರ್.
ನಿಮ್ಮ ಸಮ್ಮುಖದಲ್ಲೇ ಅನೌನ್ಸ್ ಮಾಡ್ತೀವಿ. ಸೋಮವಾರ
ಸರ್,
ಸೋಮವಾರ.
ಯಾಕೆ ಸೋಮವಾರ? ಇವತ್ತೇ ಮಾಡಿ ಸರ್.
ಆಸ್ಪಿಷಿಯಸ್ ಡೇ.
ಇವತ್ತು ಆಸ್ಪಿಷಿಯಸ್ ಡೇ, ಉಪೇಂದ್ರ ಬರ್ತ್ಡೇ.
ಅವ್ರಿಗೆ ಜನರಲ್ ಎಲ್ಲರಿಗೂ ಸೋಮವಾರ.
ಕೆಲ್ಸ ಇದೆ, ಕೆಲ್ಸ ಇದೆ, ಹೌದು. ಇಲ್ಲ ಅಂದ್ರೆ ಪಿಕ್ಚರ್ ರೆಡಿ ಇದ್ರೆ ಏನ್ ರಿಲೀಸ್ ಮಾಡೋದಕ್ಕೆ ಆಕ್ಚುಲಿ? ಅಂದ್ರೆ ಏನಂದ್ರೆ ನನಗೇನಂದ್ರೆ ಇವಾಗ ಟೆಕ್ನಾಲಜಿ ನಂಬ್ಕೊಂಡು ಟೆಕ್ನಿಷಿಯನ್ ನಂಬ್ಕೊಂಡ್ಬಿಟ್ಟು ಇದು ಓಕೆ ಅಂತ ಮಾಡೋದಕ್ಕಲ್ಲ. I have to C, ನಾನು ಥಿಯೇಟ್ರಲ್ಲಿ ನೋಡ್ಬೇಕು, ಅದು ಏನ್ ಬಂದಿದೆ, ಕಲರ್ ಕಾಂಬಿನೇಷನ್ ಏನಿದೆ, ಹೆಂಗ್ ಕಾಣಿಸ್ತಿದೆ, ಇದೊಂದು ನನಗೆ ತೋರಿಸಿ ಅಂತ ಇದ್ದೀನಿ ಅಷ್ಟೇ ಅವ್ರಿಗೆ. ನಾವೆಲ್ಲ ರೆಡಿ ಮಾಡ್ಬಿಟ್ಟಿದೀವಿ, ಅದನ್ನ ಅವರು ಫೈನಲಿ ತೋರಿಸ್ಬೇಕು. ಅದು ತೋರಿಸಿದ್ರೆ ನನಗೆ ತೋರಿಸಿ ದಿನ ಡೇಟ್ ಅನೌನ್ಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ.